ಓಕೆ, ನಮ್ ಜೊತೆ ರಾಜ ರಾಣಿ ಪ್ರೊಡ್ಯೂಸರ್ ಇದ್ದಾರೆ. ಬನ್ನಿ, ಮೇಡಮ್ ನ ಮಾತಾಡ್ಸೋಣ. ಫಸ್ಟ್ ಅವ್ರ ಪರಿಚಯನ ನಾವು ಮಾಡ್ಕೊಳ್ಳೇಬೇಕು. ಹಾ, ಹೇಳಿ ಮ್ಯಾಮ್, ನಿಮ್ ಬಗ್ಗೆ ಹೇಳಿ ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾ ಅಂತ ಸರ್.
ಓಕೆ.
ನಾನು ಪಾರ್ಲರ್ ಮಾಡ್ತಾ ಪಾರ್ಲರ್ ಇಟ್ಕೊಂಡಿದ್ದೀನಿ ನಾನು. ಕೆಂಗೇರಿನಲ್ಲಿ ಪಾರ್ಲರ್ ಇದೆ ಸರ್ ನಮ್ದು.
ಮತ್ತೆ ಇಂಡಸ್ಟ್ರಿಗೆ ಬರೋ ಲಿಂಕ್ ಯಾವ ತರ ಮ್ಯಾಮ್ ನೀವು?
ಅಂದ್ರೆ ನನ್ನ ಮಗ ಬಂದು ಬೇರೆ ಕಡೆ ಇದ್ದ ಸರ್. ಅವಾಗಿಂದ ಲಿಂಕ್ ಇದೆ. ಒಂದ್ ಎರಡ್ ಮೂರ್ ಸಿನಿಮಾಗ್ ದುಡ್ಡು ಹಾಕಿ ನಾನು ಅವಾಗ ಕಳ್ಕೊಂಡು ವಾಪಸ್ ಆಗ್ಬಿಟ್ಟಿದ್ದೆ.
ಓಹೋ.
ಮತ್ತೆ ಇವಾಗ ಇವ್ರು ಬಂದು ಹೇಳಿದ್ರು, ಕತೆ ಚೆನ್ನಾಗಿದೆ ಮಾಡಿ, ಏನಾಗಲ್ಲ ನಾವಿದ್ದೀವಿ ಅಂತಂದ್ರು. ಸರಿ ಅಂದ್ಬಿಟ್ಟು ನಾನು ಸಪೋರ್ಟ್ ಮಾಡಿದೆ ಸರ್.
ಮ್ಯಾಮ್, ನೀವು ಮೇಯ್ನ್ ಆಗಿ ಈ ಕತೆ ಒಪ್ಕೊಳ್ಳೋದಕ್ಕೆ ರೀಸನ್ ಏನು ಮ್ಯಾಮ್?
ಸರ್, ಕತೆ ಚೆನ್ನಾಗಿತ್ತು ಸರ್. ಕತೆ ಸ್ಟೋರಿ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯ್ತು.
ಹಾ.
ಮತ್ತೆ ಇವ್ರ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಯ್ತು. ಸೊ ಅದರಿಂದ ನಾನು ಒಪ್ಕೊಂಡೆ ಸರ್.
ಫಸ್ಟ್ ಟೈಮ್ ಕೇಳಿದಾಗ ಏನ್ ಅನ್ನಿಸ್ತು ಮ್ಯಾಮ್?
ಫಸ್ಟ್ ಟೈಮ್ ಕೇಳಿದಾಗ ನೋಡೋಣ ಅಂತ ಹೇಳಿದ್ದೆ ನಾನು.
ಓಕೆ.
ಆಮೇಲೆ ಮತ್ತೆ ಇನ್ನೊಂದ್ಸಲ ಬಂದು ಮಾತಾಡಿದ್ರು.
ಹಾ.
ಸರಿ ಆಯ್ತಪ್ಪ ಅಂದ್ಬಿಟ್ಟು ಸಪೋರ್ಟ್ ಮಾಡಿದೆ ಸರ್.
ಸಪೋರ್ಟ್ ಮಾಡ್ತಾ ಇದ್ದೆ. ಓಕೆ, ಮತ್ತೆ ಹೀರೋ ನೀವು ಅಂದ್ರೆ ಆ, ಅಂದ್ರೆ ಈಗ ಹೇಳ್ತಾರಲ್ಲ ಮ್ಯಾಮ್, ಈಗ ಏನಂತ ಹೇಳ್ತಾರೆ, ಹಾಕಿರೋ ಅಮೌಂಟ್ ವಾಪಸ್ ಬರಬೇಕು, ಆ ಥರ ಎಲ್ಲ ನೋಡ್ತಾರಲ್ಲ ಮ್ಯಾಮ್ ಪ್ರೊಡ್ಯೂಸರ್ಸ್ ಇವಾಗ.
ಹ್ಮ್. ಹ್ಞೂ ಸರ್, ನೋಡ್ತಾರಲ್ಲ, ಅಲ್ಲ.
ಆ, ನೀವು ಅದ್ರ ಬಗ್ಗೆ ಏನಾದ್ರು ಯೋಚನೆ ಏನಾದ್ರು?
ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ ಸರ್ ನನ್ಗೆ.
ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಬರತ್ತೆ ಗ್ಯಾರಂಟಿ, ಜನಗಳು ತಗೊಂತಾರೆ ಅಂತ ನನ್ಗೆ ಗ್ಯಾರಂಟಿ ಇದೆ ಸರ್.
ಓಕೆ, ಗ್ಯಾರಂಟಿ ಇದೆ ಮ್ಯಾಮ್. ಓಕೆ, ನಾನು ಇನ್ನು ಈ ಸಿನಿಮಾದಲ್ಲಿ ಇನ್ನು ಆ, ಅಂದ್ರೆ ಹೀರೋ ಹೀರೋಯಿನ್ಸ್ ಎಲ್ಲ ಇದ್ದಾರಲ್ಲ, ಅವರು ಬರ್ದೇ ಇರೋದಕ್ಕೆ ಕಾರಣ ಪ್ರಮೋಷನ್ ಟೈಮಲ್ಲಿ?
ಸರ್, ಬರ್ಬೇಕಿತ್ತು, ಹೇಳಿದ್ದೀವಿ, ಬಂದಿಲ್ಲ ಅವರು. ಅವ್ರದ್ದೇನೋ ಕೆಲ್ಸಗಳಿದೆ ಅಂತ ಬಂದಿಲ್ಲ ಸರ್.
ಅಷ್ಟೇ, ಅಷ್ಟು ಮಾತ್ರ ಅದೇ ರೀಸನ್ ಅಂತ ಅನ್ಕೊಳ್ತಾರೆ.
ಅದೇ ರೀಸನ್.
ನಾನೆಲ್ಲ ನೀವು ಪೇಮೆಂಟ್ ಏನಾದ್ರು ಕಟ್ ಮಾಡಿದ್ದೀರೇನೋ, ಅದಕ್ಕೆ ಬಂತಿಲ್ಲ ಅಂತ ಅನ್ಕೊಂಡಿದ್ದೆ.
ಇಲ್ಲ ಸರ್, ಪೇಮೆಂಟ್ ಎಲ್ಲ ಮಾಡಿದ್ದೀವಿ, ಅವ್ರದ್ದೇನೋ ಸಮಸ್ಯೆ, ಬಂದಿಲ್ಲ ಸರ್ ಅಷ್ಟೇ.
ಓಕೆ, ಅಷ್ಟೇ. ಓಕೆ ಮ್ಯಾಮ್, ಇವಾಗ ನಿಮ್ದು ಆಲ್ರೆಡಿ ಸಿನಿಮಾ ಎಲ್ಲ ಮುಗ್ದಿ ಸೆನ್ಸರ್ ಕೂಡ ಆಗಿದೆ ಅಂತ ಕೇಳ್ಪಟ್ಟೆ ಮ್ಯಾಮ್ ನಾನು.
ಹಾ ಸರ್, ಸೆನ್ಸರ್ ಆಗಿದೆ ಸರ್.
ಓಕೆ, ಸರ್ಟಿಫಿಕೇಟ್ ಯಾವ ಸಿಕ್ಕಿದೆ ಅಂತ ನಿಮ್ ಬಾಯಾರೆ ಹೇಳಿ.
ಉತ್ತಮ ಅಂತ ಸಿಕ್ಕಿದೆ ಸರ್.
ಉತ್ತಮ ಅಂದ್ರೆ ಯು ಎ.
ಎಷ್ಟೋ ಜನ ಹೇಳಿದ್ರು, ಆ ಸರ್ಟಿಫಿಕೇಟ್ ನಿಮ್ಗೇನು ಗೊತ್ತೇ ಇಲ್ಲ ಸಿನಿಮಾ ಬಗ್ಗೆ, ಅದಿನ್ನ ಸೆನ್ಸರ್ಗೆ ಹೋಗಿಲ್ಲ, ಹಾಗೆ ಹೀಗೆ ಅಂತ ತುಂಬಾ ಜನ ನನ್ ಫೋನೇ ಮಾಡಿ ಹೇಳಿದ್ರು, ನಿಮ್ಗೆ ಏಂತಿಗ್ ಬೇಕಿತ್ತಿದೆಲ್ಲ ಅಂತೆಲ್ಲ ಹೇಳಿದ್ರು.
ಹಾ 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 ಓಕೆ. ಹಾ ಹಾ
ಆದ್ರೆ ಅವ್ರ ಆಶೀರ್ವಾದನೋ ದೇವ್ರ ಆಶೀರ್ವಾದನೋ, ಅವ್ರ ಏಂತಿ ಕೇಳಿದ್ರು ಅದು ಗೊತ್ತಿಲ್ಲ, ಆದ್ರೆ ಒಳ್ಳೇದೇ ಬಂದಿದೆ ಸರ್.
ಹಾ ಹಾ ಒಳ್ಳೇದೇ ಬಂದಿದೆ.
ಅಂದ್ರೆ ಸರ್ ಅಂತಾನೆ ಬಂದಿದೆ ಸರ್.
ಅಂದ್ರೆ ಆ, ಅಂದ್ರೆ ಇವಾಗ ಸಿನಿಮಾನ ತಡಿಬೇಕು ಅಂತಾನೆ ಇದ್ರ ಮ್ಯಾಮ್?
ಇದಾರೆ ಸರ್, ಇದಾರೆ.
ಓಕೆ, ಅಂದ್ರೆ ನಿಮ್ಗೆ ಗೊತ್ತಾ ಯಾರು ಏನು ಅಂತ?
ಗೊತ್ತಿದೆ, ಆದ್ರೆ ಬೇಡ ಸರ್, ಕಾರಣದಕ್ಕೆ ಅಷ್ಟೇ ಸರ್.
ಅಂದ್ರೆ ಕಾಣದ ಕೈಗಳು ಅಂತ, ಕಾಣದ ಕೈಗಳು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಯು ಎ ಸರ್ಟಿಫಿಕೇಟ್ ಬಂದಿದೆ.
ಬಂದಿದೆ ಸರ್.
ಓಕೆ, ಹಾಗಾದ್ರೆ ಸಿನಿಮಾ ಇವಾಗ ಇದೇ ಜನವರಿ thirty first thirty first release ಆಗ್ತಾ ಇದೆ.
ಜನವರಿ ತರ್ಟಿ ಫಸ್ಟ್ಗೆ ತರ್ಟಿ ಫಸ್ಟ್ ರಿಲೀಸ್ ಆಗ್ತದೆ ಸರ್. ಮೇನ್ ಥಿಯೇಟರ್ ಬಂದು ಪ್ರಸನ್ನ ಥಿಯೇಟರ್ ಸರ್.
ಅದಕ್ಕೆ ನಿಂತ ಓಕೆ, ಅದಕ್ಕೆ ಅಂತ ನೀವು ಏನೇನು ಸಿದ್ಧತೆ ಮಾಡ್ಕೊಂಡಿದ್ದೀರಾ ಮ್ಯಾಮ್?
ಎಲ್ಲಾ ಸಿದ್ಧತೆನೂ ಮಾಡ್ಕೊಂಡಿದ್ದೀವಿ ಸರ್. ನಮ್ ಕೈಲಿ ಏನಾಗುತ್ತೋ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದೀರಾ. ಓಕೆ ಮ್ಯಾಮ್, ಇವಾಗ ಆ, ಒಂದು ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಥಿಯೇಟರ್ ಒಂದು ಲೀಸ್ಟ್ ಅಂತೆಲ್ಲ ಇದೆಯಲ್ಲ, ಅದೆಲ್ಲ ರೆಡಿ ಆಯ್ತಾ?
ರೆಡಿ ಆಗಿದೆ ಸರ್.
ಸರ್.
ರೆಡಿ ಆಗಿ ಓಕೆ, ಸಿಕ್ಕಿದೆ.
ರಾಜ್ಯಾದ್ಯಂತ ಪರವಾಗಿಲ್ಲ ಸರ್, ಸಿಕ್ಕಿದೆ, ಥಿಯೇಟರ್ಗಳೆಲ್ಲ ಸಿಕ್ಕಿದೆ.
ನೀವು ಅನ್ಕೊಂಡಿರೋಷ್ಟು ಸಿಕ್ಕಿದೆ.
ಸಿಕ್ಕಿದೆ ಸರ್.
ಓಕೆ, ಅಂದ್ರೆ ಇವಾಗ ಆ, ನೀವು ಅನ್ಕೊಂಡಿರೋಷ್ಟು ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಅನ್ಕೊಂಡಿದ್ ಸರ್, ರೀಚ್ ಆಗುತ್ತೆ ಅಂತ. ಮತ್ತೆ ಇದರಲ್ಲಿ ನನ್ನ ಮಗ ಬೇರೆ ಆಕ್ಟಿಂಗ್ ಮಾಡಿದ್ದಾನೆ.
ಓಕೆ.
ಹ್ಮ್. ನಮ್ ಚಿಕ್ಕ ಮಗ ಅರುಣ್ ಅಂತ, ಅವನು ಮಾಡಿದ್ದಾನೆ ಸರ್.
ಹಾ ಹಾ ಅಂದ್ರೆ ಏನು ಮೈನ್ ಮೈನ್ ಅಲ್ಲಿ ಕಾಣಿಸ್ಕೊಳ್ತಾರ?
ಇಲ್ಲ, ಸೆಕೆಂಡ್ ಹೀರೋಗೆ ಫ್ರೆಂಡ್ ಆಗಿ ಮಾಡಿದ್ದಾನೆ ಸರ್.
ಫ್ರೆಂಡ್ ಆಗಿದ್ದಾರೆ. ಓಕೆ, ಹಂಗಾದ್ರೆ ಮ್ಯಾಮ್, ನಮ್ಮ ವೀಕ್ಷಕರಿಗೆ ನಿಮ್ ಕಡೆಯಿಂದ ಫೈನಲಿ ಏನ್ ಹೇಳ್ತೀರಾ ಮ್ಯಾಮ್?
ಇದೇ ತರ್ಟಿ ಫಸ್ಟ್ ಜನವರಿ ನಮ್ ಸಿನಿಮಾ ರಿಲೀಸ್ ಆಗ್ತಿದೆ, ರಾಜ ರಾಣಿ. ದಯವಿಟ್ಟು ಕನ್ನಡ ಜನತೆ ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಓಕೆ ಮ್ಯಾಮ್, ನಮ್ ಕಡೆಯಿಂದಲೂ ನಿಮ್ಗೊಂದು ಆಲ್ the best ಅಂತ ಹೇಳ್ತೀವಿ.
Thank you sir.
ಏನಕ್ಕೆ ಅಂತಂದ್ರೆ ಒಂದು ಒಳ್ಳೆ ಕಂಟೆಂಟ್ ಇರೋದು, ಹಾಗೆ ಒಂದು ಟ್ರೂ ಸ್ಟೋರಿ ಅಂತ ಕೂಡ ನನ್ಗೆ ಹೀರೋ ಅವ್ರ ಬಾಯಲ್ಲಿ ಬಂದಿತ್ತು. ಈ ಸಿನಿಮಾ ಚೆನ್ನಾಗಿದೆ. ಆ, ಯ- ಆದಷ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಈ ರಾಜ ರಾಣಿ ಸಿನಿಮಾನ ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಹಾಗೆ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸ್ಕೊಡಿ. ಮತ್ತೆ ಸಿಗೋಣ. Thank you.